Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 15 ಇಂದಿನ ಸಂಚಿಕೆಯಲ್ಲಿ ಶೃಂಗಾರ್, ಅದು ನನಗೂ ಗೊತ್ತು, ಆದರೆ ಇಲ್ಲಿ ನಿನ್ನ ಅಸ್ತಿತ್ವ ಏನಿದೆ ಶ್ರೀ ಎಂದ. ಶ್ರೀಗೆ ಅವನು ಅಷ್ಟು ಸಲುಗೆಯಲ್ಲಿ ಶ್ರೀ ಅಂದಿದ್ದು ಕೋಪ ತರಿಸಿತು. ನೋಡಿ, ಈಗೆಲ್ಲ ಮಾತಾಡಿದ್ದು ಯಾರಿಗಾದರೂ ಗೊತ್ತಾದರೆ ಏನಾಗುತ್ತೆ ಅನ್ನೋದು ಗೊತ್ತಾ ಎಂದಳು. ಶೃಂಗಾರ್ ಒಮ್ಮೆ ನಕ್ಕು ತನ್ನ ತಲೆ ಕೊಡವಿ, ಇದನ್ನು ಯಾರಾದರೂ ನಂಬ್ತಾರ? ನೀನು ಹೇಳಿದ ತಕ್ಷಣ ಯಾರೂ ನಂಬಲ್ಲ, ವಿರಾಟ್ ಕೂಡ ಎಂದ ಶ್ರೀನ ಗುರಾಯಿಸುವಂತೆ ನೋಡುತ್ತಾ ಮುಂದೆ. ಶ್ರೀ, ಬಾಯಿ ಮುಚ್ಚಿ, ಏನು ಅಂದ್ಕೊಂಡಿದ್ದೀರಾ ನೀವು ನನ್ನ? ನನ್ನ ಮತ್ತು ಅವರ ಮಧ್ಯೆ ಏನೇ ಇದ್ದರೂ ಅವರು ನನ್ನ ಗಂಡ, ನಾನು ಅವರ ಹೆಂಡತಿ. ನೀವು ಹೀಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ. ನೀವು ಏನೇ ಬಣ್ಣ ಬಣ್ಣದ ಮಾತಾಡಿದ್ರೂ ಕರಗೋ ಹೆಣ್ಣು ನಾನಲ್ಲ. ನೀವು ಮಾತಾಡಿದ್ದೆಲ್ಲ ನೋಡಿಕೊಂಡು ಸುಮ್ಮನಿರೋಕೆ ಅವರೇನು ಧರ್ಮರಾಯ ಅಲ್ಲ, ನೀನು ಕರ್ಣನೂ ಅಲ್ಲ. ಅವರ ಕೋಪ ಗೊತ್ತಿದ್ದು ಗೊತ್ತಿದ್ದು ನೀವು ನನ್ನ ಜೊತೆ ಹೀಗೆ ಮಾಡಿದ್ರೆ ನಾನು ಖಂಡಿತ ನಿಮ್ಮ ಬಗ್ಗೆ ಕೇಶವ ಮಾವನ ಬಳಿ ಮಾತಾಡ್ತೀನಿ, ಹುಷಾರ್ ಎಂದಳು ತನ್ನ ಬೆರಳು ತೋರಿಸಿ. ಶೃಂಗಾರ್ ತುಟಿ ಕೊಂಕಿಸಿ ಅವಳ ಬೆರಳಿಳಿದವನು, ನೀನೇನು ಗುಬ್ಬಿ ಮಾರಿ, ನಾನು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬೇಡ ಅಂತಿದ್ದೆ, ಬಟ್ ಯಾಕೋ ನೀನು ಗುಬ್ಬಿ ಥರ ಇರೋ ಗಿಡಗ, ಆ ಗಿಡಗನ ಹೇಗೆ ಪಳಗಿಸ್ಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಕಣೆ ಎಂದ. ಇದುವರೆಗೂ ಒಂದು ವರ್ಷೆಯಲ್ಲಿ ಮಾತಾಡುತ್ತಿದ್ದ ಶೃಂಗಾರ್ ಬೇರೆ ಮುಖದ ಪರಿಚಯವಾಗಿತ್ತು ಈಗ. ಶ್ರೀ ಸ್ವಲ್ಪ ಹೆದರಿದ್ರು ಮೇಲೆ ತೋರದೆ, ನೋಡಿ ಕೈ ಬಿಡಿ ಎಂದಳು ಕೊಸರಾಡ್ತಾ. ಶೃಂಗಾರ್ ವೆರಿ ಸಾಫ್ಟ್ ಆಗಿದೆ ಕೈ. ಅವನೊಬ್ಬ ವಿರಾಟ್ ಇಂಥ ಮುದ್ದಾದ ಹುಡುಗಿನ ದೂರ ಇಟ್ಟು ತಪ್ಪು ಮಾಡ್ತಿದ್ದಾನೆ. ನಿನ್ನ ನೋಡಿದ ಮೊದಲನೇ ದಿನನೇ ನನಗೆ ಸಖತ್ ಇಷ್ಟ ಆದೆ. ನಾನು ಎಷ್ಟೋ ಹುಡುಗಿರನ್ನ ನೋಡಿದ್ದೀನಿ, ಬಟ್ ನಿನ್ನ ನೋಡಿದಾಗ ಮೂಡುವ ಭಾವನೆಗಳು ಬೇರೆ. ಟಚ್ ಮಾಡದೆ ಮೈ ಮರೆಸುವ ಮಾಯಾಂಗಿನಿ ನೀನು. ಈ ವಿರಾಟ್ ಅಂತವನಿಗೆ ಇಂಥ ಮೋಹನಾಂಗಿನ ಅಂತ ಹೊಟ್ಟೆ ಉರಿತು. ಆ ಕ್ಷಣನೇ ಡಿಸೈಡ್ ಮಾಡಿದೆ ಈ ಹೂವು ನಂದು ಅಂತ. ನಿನ್ನ ಗಂಡನೇ ಹೇಳಿದ್ದಾನೆ ಏನು ಬೇಕೋ ಅದನ್ನು ತಗೋ ಅಂತ. ಅದರ ಅರ್ಥ ಅವನ ಹೆಂಡ್ತಿನ ಬೇಕಾದರೂ ಇಟ್ಕೋ ಅಂತಾನೆ ಅಲ್ವಾ?
ಮೂರ್ಖ ಅವನು, ನೀನಂಥ ಹಳ್ಳಿ ಗೊಂಬೆನ ಅವನಿಗೆ ನೋಡ್ಕೊಳ್ಳೋಕ್ಕೆ ಬರ್ತಿಲ್ಲ. ನಿನ್ನ ವ್ಯಾಲ್ಯೂ ಏನು ಅಂತ ಅವನಿಗೆ ಗೊತ್ತಿಲ್ಲ. ಈ ರಸಿಕತೆ ಅನ್ನೋದು ಗೊತ್ತಿಲ್ಲದ ಆ ಟೀನೇಜ್ ಕಿಡ್ಗೆ ನಿನ್ನಂಥ ಬಂಗಾರದ ಗಟ್ಟಿನ ನೋ ಚಾನ್ಸ್. ನಾನು ಇಂಥ ಚಾನ್ಸ್ ಮಿಸ್ ಮಾಡ್ಕೊಳ್ಳಲ್ಲ. ಅದಕ್ಕೆ ಅವನನ್ನು ಬಿಟ್ಟು ನನ್ನ ಮದುವೆ ಆಗು. ನಾನು ಯಾವುದ್ರಲ್ಲೂ ಕಡಿಮೆ ಇಲ್ಲ. ಶ್ರೀಮಂತಿಕೆಯಲ್ಲಿ ನಾನು ವಿರಾಟ್ ಸಮಾನೆ. ಇನ್ನು ಮೈಕಟ್ಟಿನ ವಿಷಯಕ್ಕೆ ಬಂದರೆ ಅವನಿಗಿಂತ ನಾನು ಒಂದು ಕೈ ಮೇಲೆ. ಜೀವನ ಪೂರ್ತಿ ನನ್ನ ಜೊತೆ ನನ್ನ ಹೆಂಡತಿಯಾಗಿ ಇದ್ಬಿಡು. ನಿನ್ನ ರಾಣಿ ರಾಣಿಯಾಗಿ ನೋಡ್ಕೋತೀನಿ. ನಿನ್ನ ಸ್ಥಾನ ಇರಬೇಕಾಗಿರೋದು ರೂಮ್ನಿಂದ ಹೊರಗಲ್ಲ, ಮಧುಮಂಚದಲ್ಲಿ. ನೋಡಿದಷ್ಟು ಮೈ ನವಿರೇಳಿಸೋ ಬ್ಯೂಟಿ, ಇನ್ನೂ ಮಾಗದ ಮಾವು ನೀನು ಎಂದು ನಕ್ಕವನು, ಒಪ್ಕೋ ಶ್ರೀ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ. ನಿನ್ನ ಪ್ರತಿ ಕೆಲಸ ನಂದೆ. ಅವತ್ತು ನಿನ್ನ ಸ್ಲಿಪ್ಪರ್ ಇಟ್ಕೊಂಡು ಬಂದೆ ಅಲ್ವಾ, ಆ ಥರ ಕೆಲಸ ಮಾಡೋಕ್ಕೂ ನನಗೆ ಮುಜುಗರ ಇಲ್ಲ. ನಾನು ನಿನ್ನವನು, ನಿನ್ನ ಏನೇ ಕೆಲಸ ಇದ್ದರೂ ನನಗೆ ಬೇಸರ ಆಗಲ್ಲ. ಬಟ್ ನೀನು ನನ್ನವಳಾಗ್ಬಿಡು ಎಂದ ಅವಳ ಕೈ ಹಿಡಿದು. ಶ್ರೀ ಬಿಡಿ, ನನ್ನ ಬಿಡಿ, ಇದೆಲ್ಲ ಚೆನ್ನಾಗಿರಲ್ಲ. ನೀನು ಒಬ್ಬ ಕೆಟ್ಟ ಮನುಷ್ಯ, ಥೂ, ಜೊತೆಯಲ್ಲೇ ಇದ್ಕೊಂಡೆ ಅವ್ರಿಗೆ ದ್ರೋಹ ಮಾಡ್ತಿದ್ಯಲ್ಲ. ಮದುವೆ ಆಗಿರೋ ಹುಡುಗಿ ಮೇಲೆ ಕಣ್ಣಾಗ್ತೀಯಲ್ಲ, ನಿನ್ನ ಬಾಯಿಗೆ ಹುಳ ಬೀಳ, ಬಾಯಿಗೆ ಮಣ್ಣಾಗ, ಬಿಡೋ ಕೈನ ಎಂದಳು. ಶೃಂಗಾರ್ ನಕ್ಕು, ನೋಡೆ ನನ್ನ ಕುಸುಮ ಬಾಲೆ, ನೀನಿನ್ನೂ ಅರಳ್ತಿರೋ ಹೂ ಕಣೆ. ಏನು ಮಾಡಲಿ, ಅಷ್ಟು ಘಮ ಮೂಗಿಗೆ ಬಡಿಯುವಾಗ ನಾನೇಗೆ ಸುಮ್ಮನಿರಲಿ ಎಂದವನು ಶ್ರೀಯ ಸೊಂಟ ಹಿಡಿದು ಬರಸೆಳೆದ. ಶ್ರೀ, ಅಮ್ಮ ಬಿಡೋ ನಾಯಿ, ಏನು ಮಾಡ್ತಿದ್ಯಾ ಎಂದು ಅವನನ್ನು ದೂಡೋಕೆ ನೋಡಿದ್ಲು. ಅವನ ಬಿಗಿ ಹಿಡಿತದಿಂದ ತಪ್ಪಿಸ್ಕೊಳ್ಳೋಕೆ ಸಾಹಸನೇ ಮಾಡಬೇಕಾಯ್ತು. ಶೃಂಗಾರ್ ಅವಳ ಎರಡು ಕೆನ್ನೆನ ಗಟ್ಟಿಯಾಗಿ ಒತ್ತಿ ಹಿಡಿದು ಒಂದು ಫನ್ ಮುತ್ತು. ಸದ್ಯಕ್ಕೆ ಪ್ಲೀಸ್, ನಿನ್ನ ನೋಡ್ದಾಗಿಂದ ಹುಚ್ಚಾಗಿದ್ದೀನಿ ಶ್ರೀ. ನಿನಗೆ ಗೊತ್ತಾ, ನಾನು ಮನಸ್ಸು ಮಾಡಿದ್ರೆ ನಿನ್ನಂಥ ಹುಡುಗಿರನ್ನ ಪಡಿಬಲ್ಲೆ. ಬಟ್ ನನಗೆ ಅವ್ರು ಯಾರು ಬೇಡ, ನೀನು ಬೇಕು. ನಿನ್ನ ಮುಗ್ಧ ನಗು, ನಿನ್ನ ಮುದ್ದಾದ ಮಾತು ನನಗೆ ಮೊದಲನೇ ದಿನನೇ ತಲೆ ಕೆಡಿಸಿದೆ ಎಂದವನು ಶ್ರೀಯ ನಿರಾಕರಣೆಯಲ್ಲೂ ಮುತ್ತಿಡೋಕೆ ಟ್ರೈ ಮಾಡ್ದ. ಶ್ರೀ ಬಿಡೋ ಎಂದು ಅವನ ಕಾಲಿಗೆ ತನ್ನ ಕಾಲಲ್ಲಿ ಹೊಡೆದಿದ್ರು ಅವನಿಗೆ ಸ್ವಲ್ಪನೂ ಪೆಟ್ಟಾಗಲಿಲ್ಲ. ಶ್ರೀ ತನ್ನ ಇನ್ನೊಂದು ಕೈಯಲ್ಲಿ ಏನಾದರೂ ಸಿಗುತ್ತಾ ಎನ್ನುವಂತೆ ಹುಡುಕುತ್ತಾ ಇನ್ನೊಂದು ಕೈಯಲ್ಲಿ ಅವನ ಕೈನ ಬಿಡಿಸಿಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ಲು. ಅವಳಿಗೆ ಏನೂ ಸಿಗಲಿಲ್ಲ. ಆಗಲೇ ಅವಳಿಗೆ ಏನೋ ನೆನಪಾಗಿ ತನ್ನ ಕೂದಲಿಗೆ ಹಾಕಿದ ಪಿನ್ ತೆಗೆದು ಅವನ ಕೈಗೆ ಚುಚ್ಚಿದ್ಲು. ಶೃಂಗಾರ್ ಹಾ ಎಂದು ಕಿರ್ಚಿ ಅವಳನ್ನು ದೂಡಿಬಿಟ್ಟ. ಶ್ರೀ ಹೋಗಿ ಸೋಫಾ ಮೇಲೆ ಬಿದ್ಲು. ಶೃಂಗಾರ್ ಅವನ ಕೈಯಲ್ಲಿ ಬರ್ತಿದ್ದ ಬ್ಲಡ್ ನೋಡಿ ಕೈ ಕೊಡುತ್ತಾ, ಶೂ ಏಯ್ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ಎಂದು ಮುಂದೆ ಬರೋಕೆ ನೋಡ್ತಿದ್ದವನ ಶ್ರೀ ಅವನ ಕಾಲ ಕೆಳಗೆ ಇದ್ದ ದೊಡ್ಡ ಮ್ಯಾಟ್ನ ಎಳೆದ್ಲು. ಅವನು ಜಾರಿ ನೆಲಕ್ಕೆ ಬಿದ್ದ. ಅವನ ಹಿಂದೆಲೆಗೆ ತುಂಬ ಪೆಟ್ಟಾಯಿತು. ಶ್ರೀ ಒಂದೇ ಉಸಿರಲ್ಲಿ ಅಲ್ಲಿ ನಿಲ್ಲದೆ ಸೀದಾ ಹೋಗಿ ವಿರಾಟ್ ರೂಮ್ನಲ್ಲಿ ಬಚ್ಚಿಟ್ಕೊಂಡ್ಲು. ಶೃಂಗಾರ್ ತನ್ನ ತಲೆನೋವಲೆ, ಲೇ ಬಿಡಲ್ಲ ಕಣೆ, ನಿನ್ನ ಒಲಿಸ್ಕೊಂಡು ಮದುವೆ ಆಗಬೇಕು ಅಂದ್ಕೊಂಡಿದ್ದೆ, ಬಟ್ ಈಗ ಹೇಳ್ತಿದ್ದೀನಿ ಕೇಳ್ಕೊ, ನಿನ್ನ ಚಿತ್ರಹಿಂಸೆ ಮಾಡಿ ಅನುಭವಿಸ್ಲಿಲ್ಲ ಅಂದರೆ ನಾನು ಶೃಂಗಾರ್ ಅಲ್ಲ ಕಣೆ ಎಂದು ಅಲ್ಲಿಂದ ಹೋಗುವಾಗ ಅವನ ಕಣ್ಣಿಗೆ ಬಿದ್ದಿದ್ದು ರೋಹನ್. ರೋಹನ್ ಭಯದಲ್ಲಿ ನಡುಗುತ್ತಾ ನಿಂತಿದ್ದ. ಶೃಂಗಾರ್ನ ಕ್ರೂರ ಮುಖ ನೋಡಿದ ರೋಹನ್ ನಿಂತಲ್ಲೇ ನಡುಗ್ತಿದ್ದ. ಶೃಂಗಾರ್ಗೆ ರೋಹನ್ ಅಡಗಿ ನಿಂತು ಎಲ್ಲವನ್ನ ನೋಡಿದ್ದಾನೆ ಎಂದು ತಿಳಿದು ಭಯ ಆದರೂ ರೋಹನ್ ಅದನ್ನು ನೋಡಿದ ಭಯಕ್ಕೆ ತನ್ನ ಕಾಲ ಮೇಲೆಲ್ಲ ಸುಸು ಮಾಡ್ಕೊಂಡಿರೋದನ್ನು ನೋಡಿ ಅವನಿಗೆ ನನ್ನ ನೋಡಿ ಭಯ ಆಗಿದೆ ಎಂದು ತಿಳಿದು ಕೋಪದಲ್ಲೇ ಅವನ ಮುಂದೆ ನಿಂತ. ರೋಹನ್ ಭಯದಲ್ಲೇ ಬೇಡ ಅಂಕಲ್ ಎಂದು ಎರಡು ಹೆಜ್ಜೆ ಹಿಂದೆ ಇಟ್ಟ. ಶೃಂಗಾರ್ ಕೋಪದ ಮುಖನ ಹೈಡ್ ಮಾಡಿ, ನೋಡು ರೋಹನ್, ಇಲ್ಲಿ ನಡೆದಿದ್ದು ಯಾರಿಗೂ ಹೇಳ್ದಿದ್ರೆ ನಾನು ದಿನ ನಿನಗೆ ಚಾಕ್ಲೇಟ್ ಕೊಡ್ತೀನಿ ಎಂದ. ರೋಹನ್, ನೀವು ಕೆಟ್ಟವರು, ಮಮ್ಮಿಗೆ ತೊಂದರೆ ಕೊಡ್ತೀರಾ, ಡ್ಯಾಡಿಗೆ ಹೇಳ್ತೀನಿ ಎಂದ ನಡುಗುವ ಧ್ವನಿಯಲ್ಲೇ. ಶೃಂಗಾರ್ ಕೋಪದಲ್ಲೇ ಅವನ ಕುತ್ತಿಗೆ ಹಿಡಿದು, ಏಯ್ ನೀನು ಹೇಳು, ನಾನು ನಿನ್ನ ಮಮ್ಮಿನ ಕೊಂದು ಬಿಡ್ತೀನಿ, ಅದನ್ನು ನಿನ್ನ ಡ್ಯಾಡಿ ಮೇಲೆ ಬರೋ ಹಾಗೆ ಮಾಡ್ತೀನಿ, ಆಗ ನೀನೇನು ಮಾಡ್ತೀಯಾ? ನಿನ್ನ ಎತ್ತವರನ್ನ ಕಳ್ಕೊಂಡಂತೆ ಈಗಿರುವ ನಿಮ್ಮ ಮಮ್ಮಿ ಡ್ಯಾಡಿನೂ ಕಳ್ಕೊತೀಯಾ ಎಂದ. ಅವನ ತೋಳುಗಳನ್ನು ಗಟ್ಟಿಯಾಗಿ ಹಿಡಿದು ರೋಹನ್ ಎದುರಿ ಭಯದಲ್ಲೇ ಹೇಳುತ್ತಾ, ಬೇಡ ಬೇಡ ಅಂಕಲ್, ನಾನು ಯಾರಿಗೂ ಹೇಳಲ್ಲ ಎಂದು ನಡುಗುತ್ತಾ ಹೇಳ್ತಾನೆ. ಶೃಂಗಾರ್ ಗುಡ್ ಬೈ ಎಂದು ಅಲ್ಲಿಂದ ಹೊರ ನಡೆದ. ರೋಹನ್ ಎದುರುತ್ತಾ ಮಮ್ಮಿ ಎಂದು ರೂಮ್ ಕಡೆ ಓಡ್ ಬಂದ. ರೂಮ್ ಡೋರು ಜೋರಾಗಿ ಬಡಿಯೋ ಶಬ್ದಕ್ಕೆ ಶ್ರೀ ಹೆದರಿ ಬೆದರಿದ್ಲು. ಮತ್ತೆ ಎಲ್ಲಿ ಶೃಂಗಾರ್ ಬಂದ್ನೋ ಎಂದು. ವಾಸ್ತವ ಶೃಂಗಾರ್ ಅವಳನ್ನ ಬಲವಂತದಿಂದ ಬೆಡ್ ಮೇಲೆ ತಳ್ಳಿ ಅವಳನ್ನ ಮುತ್ತಿಡುತ್ತಿದ್ರೆ ಶ್ರೀ ಅಮ್ಮ ಚಂದು ಕಣ್ಬಿಟ್ಟವಳು ಎದ್ದು ಕೂತು ಬೆವರಿದ್ದ ತನ್ನ ಮುಖ ನೋಡ್ಕೊಂಡ್ಲು. ಹೊರಗೆ ಯಾರೋ ಡೋರ್ ಬಡಿದ ಶಬ್ದದ ಜೊತೆಗೆ ಅವಳಿಗೆ ಬಿದ್ದ ಆ ಕರಾಳ ಅನುಭವದ ಕನಸನ್ನು ನೆನೆದು ಸ್ವಲ್ಪ ಸುಧಾರಿಸ್ಕೊಂಡು ತನ್ನ ಬೆವರು ಒರೆಸ್ಕೊಂಡು ಎದ್ದು ಡೋರ್ ತೆಗೆದ್ಲು. ಸಾವಿತ್ರಮ್ಮ, ಶ್ರೀಯಮ್ಮ, ಊಟನ ಮಾಡದೆ ಹಾಗೆ ಮಲಗಿದ್ದೀರಾ? ರಾತ್ರಿ 9 ಗಂಟೆ, ಬಾರಮ್ಮ ಊಟ ಮಾಡಿ ಮಲಗಿ ಎಂದಳು. ಶ್ರೀ ಹಾ ಬರ್ತೀನಿ ಎಂದವಳು ವಾಶ್ರೂಮ್ ಕಡೆ ಹೋದವಳಿಗೆ ಆ ಕರಾಳ ಕನಸನ್ನು ನೆನೆದು ಒಂದು ಸೆಕೆಂಡು ಜೋರಾಗಿ ಬ್ರೆತ್ ತಗೊಂಡು ಮುಖಕ್ಕೆ ನೀರಾಕೊಂಡು ಹೊರ ಬಂದವಳು ತನ್ನ ಬಾಲ್ಕನಿನಲ್ಲಿ ಕಾಣುವ ನೀರಿನ ಅಲೆನ ನೋಡುತ್ತಾ ನಿಂತು ತನ್ನ ಮನಸ್ಸನ್ನು ಸ್ವಲ್ಪ ತಿಳಿ ಮಾಡಿಕೊಂಡ್ಲು. ಇತ್ತ ವರ್ತನ್ ಬಂಗಲೆಯಲ್ಲಿ ವಿರಾಟ್ ಮನಸ್ಥಿತಿ ಬೇರೆಯೇ ಇದೆ. ಬೆಡ್ ಮೇಲೆ ಮಲಗಿದವನಿಗೆ ನಿದ್ದೆ ಇಲ್ಲ, ಊಟಕ್ಕೆ ಬಾ ಎಂದು ಕರೆಯೋರು ಯಾರೂ ಇಲ್ಲ.
ತನ್ನವರು ಎಲ್ಲ ಇದ್ದಾರೆ, ಆದರೆ ತನ್ನ ಮನಸ್ಸನ್ನು ತಿಳಿದವರು ಯಾರೂ ಇಲ್ಲ ಅನಿಸಿ ತಲೆ ಕೆಳಗೆ ತನ್ನ ಕೈ ಕೊಟ್ಟವನಿಗೆ ನೆನಪಾಗಿದ್ದು 18 ವರ್ಷ ತುಂಬಿರದ ಮುದ್ದು ಶ್ರೀ ಅನ್ನೋ ಮುಗ್ಧ ಹುಡುಗಿ. ಅವನ ಕಣ್ಣ ಮುಂದೆ ಪ್ಲೀಸ್ ನನ್ನ ನಂಬಿ ಎಂದು ಕೈ ಮುಗಿದು ಬೇಡುವ ಹುಡುಗಿ ಕಣ್ಣು ಮುಂದೆ ಹಾದು ಹೋಗಿದ್ಲು. ವಿರಾಟ್ ತಕ್ಷಣ ಕಣ್ಣು ಬಿಟ್ಟವನು ಎದ್ದು ಕೂತ. ಶಾಕು ತಲೆ ಬಿಸಿಯಾಯಿತು. ಸೀದಾ ತನ್ನ ಟೇಬಲ್ ಹಾದಲ್ಲಿ ಮುಚ್ಚಿಟ್ಟಿದ್ದ ಸಿಗರೇಟ್ ತಗೊಂಡು ಸೀದಾ ತನ್ನ ಬಾಲ್ಕನಿಗೆ ಹೋಗಿ ಒಂದು ಸ್ಮೋಕ್ ಮಾಡಿ ಸ್ವಲ್ಪ ಸಮಾಧಾನ ಮಾಡಿಕೊಂಡ. 5 ವರ್ಷದಿಂದ ತಾನು ಅವಳಿಗಾಗಿ ಹುಡುಕಿ ಹೋದಾಗ ಅವನಿಗಾದ ನೋವು ಇನ್ನೂ ಮಾಸಿಲ್ಲ. ತಂಪು ಗಾಳಿಗೆ ಮೈ ಕೊಟ್ಟು ಕಣ್ಮುಚ್ಚಿ ನಿಂತವನಿಗೆ ಮುತ್ತಾದ ಮುಗ್ಧ ಶ್ರೀ ಕಂಡಿದ್ಲು. ಅವನ ಮುಖದ ಮೇಲೆ ಒಂದು ಸಣ್ಣ ನಗು ಮೂಡಿ I love you Shri ಎಂದವನು ಕಣ್ಬಿಟ್ಟ. ಮರುಕ್ಷಣ ಬೇಸರದ ಮುಖ ಮಾಡಿ, ಬಟ್ ನಾನು ನಿನ್ನ ಸೇರೋಕ್ಕಾಗಲ್ಲ, ನಿನ್ನ ಜೊತೆ ಕೊನೆವರೆಗೂ ನಾನು ಬಾಳೋಕ್ಕಾಗಲ್ಲ. ಆ ನೋವೆಲ್ಲ ಕೋಪವಾಗಿ ನನ್ನೇ ಸುಡ್ತಿದೆ ಶ್ರೀ. ನಾನು ನಿನ್ನ ದೂರದಿಂದ ನೋಡಿ ಖುಷಿ ಪಡಬೇಕು ಎಂದವನಿಗೆ ಶಾಕು ಹೃದಯಕ್ಕೆ ಗಾಯ ಮಾಡಿದ ನೋವಾಯಿತು. ಸಹಚರಿ ಇಲ್ಲದ ದಿನಚರಿ ಭಾರನೇ, ಆ ಭಾರನ ಪ್ರತಿದಿನ ಹೊರ್ತಿದ್ದೀನಿ, ಮುಂದೆ ಕೂಡ ಎಂದವನು ಸಿಗರೇಟ್ ಮುಗಿದಿದೆ ಅನ್ನೋದನ್ನೇ ಮರೆತಿದ್ದ. ಅವನ ಕೈಗೆ ಸಿಗರೇಟ್ ಸುಟ್ಟಾಗಲೇ ಅವನು ತನ್ನ ಕೈ ಕೊಡವಿ ಸಿಗರೇಟ್ ಬಿಸಾಕಿದ್ದ. ವಿರಾಟ್ ಕಣ್ಣಲ್ಲಿ ತುಂಬ ನೋವಿದೆ, ಅದನ್ನು ಮರೆಮಾಚಿ ಜೀವನನ ನಡೆಸ್ತಿದ್ದಾನೆ. ಅಷ್ಟೊತ್ತಿಗೆ ಅವನಿಗೆ ಯಾರ್ದೋ ಕಾಲ್ ಬಂದಿದ್ದು ನೋಡಿ ತನ್ನ ಫೋನ್ ತೆಗೆದ. ಆ ಕಡೆಯಿಂದ ಒಂದು ಲೇಡಿ, ಹಲೋ ವಿರಾಟ್, ನಾನು ಮಂಗಳೂರಿಗೆ ಬರ್ತಿದ್ದೀನಿ ಎಂದರು. ವಿರಾಟ್, ಬನ್ನಿ ಮೇಡಮ್, ನಾನು ನಿಮ್ಮ ಜೊತೆ ಮಾತಾಡೋದಿದೆ ಎಂದ. ಆ ಕಡೆಯಿಂದ ಲೇಡಿ, ಶ್ರೀ ಅಲ್ಲೇ ಪೋಸ್ಟಿಂಗ್ ಹಾಕಿಸ್ಕೊಂಡಿರೋದು ಅಂತ ಇವತ್ತೇ ನನಗೂ ಗೊತ್ತಾಗಿದ್ದು ಎಂದರು. ವಿರಾಟ್ ಒಮ್ಮೆ ನಿಟ್ಟುಸಿರು ಬಿಟ್ಟು, ಮೀಟ್ ಮಾಡಿದೆ ಎಂದ. ಆ ಲೇಡಿ, ಹೌದಾ ಎಂದರು ಸ್ವಲ್ಪ ಎಕ್ಸೈಟ್ ಆಗೆ. ವಿರಾಟ್, ನೋಡಿದೆ, ನನ್ನ ಶ್ರೀಯಾಗಿ ಅವಳು ಉಳಿದಿಲ್ಲ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಯಿತು ಎಂದವನು ನಿಟ್ಟುಸಿರು ಬಿಟ್ಟು, ಅವಳು ಈಗ IPS Shrinika ಎಂದ. ಆ ಲೇಡಿ, ಬೇಜಾರಾಗ್ಬಿಡಿ ವಿರಾಟ್ ಎಂದರು. ವಿರಾಟ್, ಇಲ್ಲಿ ಬಿಡಿ, ನಾನು ಕಾರ್ ಕಳಿಸ್ತೀನಿ ಬನ್ನಿ ಎಂದ. ಆ ಲೇಡಿ, ಬೇಡ ವಿರಾಟ್, ನನ್ನ ಮಗ ಇದ್ದಾನೆ, ಅವನೇ ಪಿಕ್ ಮಾಡ್ತಿದ್ದಾನೆ, ಅವನು ಇಲ್ಲಿಗೆ ಪೋಸ್ಟಿಂಗ್ ಹಾಕಿಸ್ಕೊಂಡಿದ್ದಾನೆ ಎಂದರು. ವಿರಾಟ್, ಹೋ ಹೌದಾ, ನನಗೆ ಗೊತ್ತಿರಲಿಲ್ಲ ಎಂದು, ಓಕೆ, ಏನಾದರೂ ಎಲ್ಪ್ ಬೇಕಂದರೆ ಹೇಳಿ ಎಂದು ತನ್ನ ಕಾಲ್ ಕಟ್ ಮಾಡಿ ಬೆಡ್ ಮೇಲೆ ಬಿದ್ದವನು ತಲೆ ಕೆಳಗೆ ಕೈಕೊಟ್ಟು ಮಲಗಿದವನಿಗೆ ತನ್ನ ಮತ್ತೆ ಶ್ರೀ ಮೊದಲ ಭೇಟಿ ನೆನಪು ಒತ್ತರಿಸಿ ಬಂದು. ಮೊದಲ ಬಾರಿಗೆ ಅವಳನ್ನು ನೋಡಿದ್ದೆ ಹಾಸ್ಪಿಟಲ್ನಲ್ಲಿ. ಅವಳ ಸಾಫ್ಟ್ ಕೆನ್ನೆಗೆ ತನ್ನ ಒರಟು ಕೈಯಿಂದ ಹೊಡೆದಿದ್ದೆ. ಅದಾದಮೇಲೆ ಅವಳು ಹಾಸ್ಪಿಟಲ್ನಲ್ಲಿ ಅಳ್ತಿರೋದು ನೋಡಿದೆ. ಅವಳಿಗೆ ನಾನು ಮದುವೆ ಆಗೋ ಮೊದಲೇ ಅವಳ ಕೆನ್ನೆಗೆ ತನ್ನ ಬೆರಳಚ್ಚನ್ನು ಗಿಫ್ಟಾಗಿ ಕೊಟ್ಟಿದ್ದೆ.
ಅವಳು ನನ್ನ ತಂದೆ ಉಳಿಸಿದ್ಲು. ಅವರ ತಂದೆ ನನ್ನ ಫ್ಯಾಮಿಲಿಗೆ ತುಂಬ ಮಾಡಿದ್ದಾರೆ. ಅವರ ಋಣ ತೀರಿಸೋಕೆ ಈ ಜನ್ಮ ಕಳೆದರೂ ಸಾಧ್ಯ ಇಲ್ಲ ಅನ್ನೋ ವಿಷಯ ನನಗೆ ತುಂಬ ಲೇಟಾಗಿ ಗೊತ್ತಾಯಿತು ಎಂದ. ವಿರಾಟ್ ಶ್ರೀನ 5 ವರ್ಷದ ಹಿಂದೆ ನೋಡಿದ್ನ? ವಿರಾಟ್ ಯಾಕೆ ಶ್ರೀ ಜೊತೆ ಜೀವನ ಪೂರ್ತಿ ಇರೋಕೆ ಸಾಧ್ಯ ಇಲ್ಲ? ಮೊದಲೇ ಹೇಳಿದ್ದೆ, ಇದುವರೆಗಿನ ಫ್ಲಾಶ್ ಬ್ಯಾಕ್ ಬರೀ ಶ್ರೀ ಹ್ಯಾಂಗಲ್ದು ಅಂತ. ಸೊ ವಿರಾಟ್ ಹ್ಯಾಂಗಲ್ ಫ್ಲಾಶ್ ಬ್ಯಾಕ್ ಗೊತ್ತಾದರೆ ನಿಮಗೆ ಕಥೆಯಲ್ಲಿ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.